ಇಲ್ಲಿ ನಾವು ಆಡ್ಲಿಕ್ಕೆ ಬಂದದ್ದಲ್ಲ, ಸಾಮೂಹಿಕ ರಾಜೀನಾಮೆ. ಸಾಮೂಹಿಕ ರಾಜೀನಾಮೆ ತೆಗಲಿಕ್ಕೆ ಡಿ ಸಿ ಸಿಯಿಂದ ಬರಬೇಕು, ಬರ್ಲಿಕ್ಕೆ ಹೇಳಿ ಬಂದು ಇಲ್ಲಿ ರಾಜೀನಾಮೆ ತೆಗಿಬೇಕು ಅವರು, ಗೊತ್ತಾಯ್ತಾ? ಈಗ ತೋರಿಸಿದ್ರೆ ಏನು ಪ್ರಯೋಜನ ಇಲ್ಲ. ರಾಜೀನಾಮೆ ಎಲ್ಲ ನಮ್ಮ ಸಮುದಾಯದ ಎಲ್ಲ ನಾಯಕರು ರಾಜೀನಾಮೆ ಕೊಡುವುದೇ, ಇದಕ್ಕೆ ಏನ್ ಡೌಟ್ ಇಲ್ಲ, ಗೊತ್ತಾಯ್ತಲ್ಲ? ಅವ್ರು ಅವ್ರು ಇಲ್ಲಿ ಬರ್ಬೇಕು, ಬಂದು ಇಲ್ಲಿ ಪ್ರೆಸ್ ಪ್ರೆಸ್ ಮಾಡ್ಲಿ, ಎಲ್ಲ ಮೀಡಿಯಾದವ್ರು ಇದ್ದಾರಲ್ಲ ಇಲ್ಲಿ.
ನಾಳೆ ಒಳಗೆ ಶರಣ ಪಂಪಲ್ ಮತ್ತೆ ಭರತ್ ಶೆಟ್ಟಿ
ಇಲ್ಲ, ನಾಳೆ ಎಲ್ಲರನ್ನು ಅರೆಸ್ಟ್ ಆಗ್ಬೇಕು, ಗೊತ್ತಾಯ್ತಾ? ನಾಳೆ ಸರ ಸರ್ಕಾರ ನೋಡಿ, ಸರ
ಸರಿ, ನಾಳೆ ಒಳಗೆ ಭರತ್ ಕುಮ್ಡೇಲ್ ಮತ್ತು ಶರಣ ಪಂಪಲ್ ಅರೆಸ್ಟ್ ಆಗ್ಬೇಕು. ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನಿಜವಾಗಿದ್ದರೆ ಭರತ್ ಕುಮ್ಡೇಲ್ ಅನ್ನು ಶರಣ ಪಂಪಲ್ ಅರೆಸ್ಟ್ ಮಾಡಿ ತೋರಿಸಿ. ಇದಕ್ಕೆ ನಾವು ಯಾವಾಗಲೂ ನಿಮ್ಮ ನಿಮ್ಮ ಕಾಂಗ್ರೆಸ್ ಸರ್ಕಾರ ನಾವಿದ್ದೇವೆ. ಇಲ್ಲ ಅಂದ್ರೆ ಎಲ್ಲರೂ ರಾಜೀನಾಮೆ ಕೊಡ್ತೇವೆ, ಪ್ರತಿಯೊಬ್ಬರು ರಾಜೀನಾಮೆ ಕೊಡ್ತೇವೆ.
ರಾಜೀನಾಮೆ ಫಿಕ್ಸೆ, ಅದರಲ್ಲಿ ಡೌಟ್ ಇಲ್ಲ, ರಾಜೀನಾಮೆ ಫಿಕ್ಸೆ, ಡೌಟೇ ಇಲ್ಲ.
ಗೊತ್ತಾಗಿದೆ, ಇವರು ಸಿಗುವವರೆಗೂ ರಾಜೀನಾಮೆ. ನಿಮ್ಮ ಇನ್ನೂ ಪಕ್ಷಕ್ಕೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಾವಿಲ್ಲ. ಭರತ್ ಕುಮ್
ಇಲ್ಲ, ರಾಜೀನಾಮೆ ಕೊಡುತ್ತೆ.
ಮುಖ್ಯಮಂತ್ರಿ ಯಾರು ಬಂದ್ರು ನಾವು ರಾಜೀನಾಮೆ ಕೇಳಲ್ಲ.
ಇದಕ್ಕಿಂತ ಮುಂಚೆ ಇದಕ್ಕಿಂತ ಮುಂಚೆ ಗೃಹ ಮಂತ್ರಿ ಬಂದಿದ್ದಾರೆ, ಇದಕ್ಕಿಂತ ಮುಂಚೆ ಗೃಹ ಮಂತ್ರಿ ಬಂದಿದ್ದಾರೆ, ಉಸ್ತುವಾರಿ ಮಂತ್ರಿ ಬಂದಿದ್ದಾರೆ. ಫಾಜಿಲ್ನ ಕೊಲೆ ಆಯ್ತು, ಕೊಲೆ ಮಾಡಿದವರು ಯಾರು? ಕೊಲೆ ಮಾಡಿದವರು ಯಾರು? ಕೊಲೆ ಮಾಡಿದವರು ಮಾತ್ರ ಸಿಕ್ಕಿದ್ದು, ಮಾಡಿಸಿದವರು ಯಾರು? ಮಾಡಿಸಿದವರು ಯಾರು? ಆಗಿರುವಾಗ ಇದರಲ್ಲಿ ನಮ್ಮದು ಅಲ್ ನಮ್ ಮುಸ್ಲಿಂ ಸಮುದಾಯ ಕಾಂಗ್ರೆಸ್ ಅಲ್ಲಿ ಇನ್ನೂ ಇಲ್ಲ. ರಾಜೀನಾಮೆ ಇದಕ್ಕೆ ಡೌಟ್ ಇಲ್ಲ.
ಪಕ್ಷಕ್ಕೆ ರಾಜೀನಾಮೆ ಕೊಡ್ತೀರಾ ಇಲ್ಲ ಸ್ಥಾನಮಾನಕ್ಕೆ?
ಎಲ್ಲ ಪಕ್ಷಕ್ಕೂ ರಾಜೀನಾಮೆನೆ. ನಮ್ಮ ಬೇಡಿಕೆ ಈರ ಈಡೇರದಿದ್ದರೆ ಪಕ್ಷಕ್ಕೂ ರಾಜೀನಾಮೆ, ನಮಗೆ ಇದರಲ್ಲಿ ಡೌಟ್ ಇಲ್ಲ, ಗೊತ್ತಾಯ್ತಾ? ಎಂಬತ್ತೆಂಟು ಪರ್ಸೆಂಟ್ ಮುಸ್ಲಿಮರ ಓಟು ತೆಗೆದು ಮುಖ್ಯಮಂತ್ರಿಯಾಗಿ ಇದ್ದಾರೆ ಸಿದ್ದರಾಮಯ್ಯನವರು. ಅದಕ್ಕೆ ಅವರು ಅದಕ್ಕೆ ಏನು ತಕ್ಕ ಪರಿಹಾರ ಒದಗಿಸಿಕೊಡ್ಬೇಕು, ಗೊತ್ತಾಯ್ತಾ? ಇದೇ ನಮ್ಮ ಬೇಡಿಕೆ ಆಗಿರ್ತದೆ.
ಸರ್ಕಾರಕ್ಕೂ ಗೊತ್ತು, ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಗೊತ್ತು, ಭರತ್ ಕುಮ್ಡೇಲ್ ಅವರು ಇದರಲ್ಲಿ ಇದ್ದಾರೆ. ಯಾವ್ದೇ ಯಾತ ಯಾಕೆ ತಕ್ಕಾಗಿ ನಾವು ಇದು ಮಾಡಲ್ಲ? ಯಾಕೆ ಯಾತಕ್ಕಾಗಿ ಮಾಡಲ್ಲ? ಯಾ ಯಾಕೆ ಕೇಳಲ್ಲ? ಯಾರು ಸರ್ಕಾರ ಈಗ ಸಿ ಸಿ ಎಂ ಸಿದ್ದರಾಮಯ್ಯ ಅವರು ಕೇಳಿ, ಪರಮೇಶ್ವರ್ ಅವರು ಕೇಳಿ, ಎಲ್ಲರೂ ಕೇಳ್ರಿ, ಯಾಕೆ ಕೇಳಲ್ಲ? ಭರತ್ ಕುಮ್ಡೇಲ್ ಎಷ್ಟು ಮಂದಿಗೆ ನಿಜಾಮ್ ಪರಂಗಿಪೇಟೆ.
ನಿಸಾರ್ ನಿಸಾರ್.
ಉಡುಪಿ ಮೊದಲಿಗೆ ಉಡುಪಿನಲ್ಲಿ ಮಾಬ್ ಲಿಂಚಿಂಗ್ ಆದಾಗ ಬರಬೇಕಿತ್ತು, ಯಾರು ಹೋಮ್ ಮಿನಿಸ್ಟರ್ ಬರಬೇಕಿತ್ತು, ಆ ಇನ್ಚಾರ್ಜ್ ಮಿನಿಸ್ಟರ್ ಬರಬೇಕಿತ್ತು, ಬರಲಿಲ್ಲ. ತದನಂತರ ಒಂದು ಮಾಡ್ರೆ ಆಯ್ತು ಸುಹಾಸ್ ಶೆಟ್ಟಿದ್ದು, ಆವಾಗ ಬಂದರು ಪರಮೇಶ್ವರ್ ಬಂದರು, ಉಸ್ತುವಾರಿ ಸಚಿವರಾದ ಗುಂಡೂರಾವ್ ಬಂದರು. ತದನಂತರ ಅಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದರು, ಭರತ್ ಕುಮ್ಡೇಲ್ ಭಾಷಣ ಮಾಡಿದರು, ಶರಣ್ ಪಂಪೆಲ್ ಭಾಷಣ ಮಾಡಿದರು, ಎಲ್ಲರೂ ಭಾಷಣ ಮಾಡಿ ನಾವು ತೆಗಿತೇವೆ, ಎರಡು ಮೂರು ದಿನಗಳಲ್ಲಿ ನಾವು ತೆಗಿತೇವೆ ಅನ್ನುವಾಗ ಯಾವ ಮೀಡಿಯಾ ಕೂಡ ಟೆಲಿಕಾಸ್ಟ್ ಮಾಡಿಲ್ಲ, ಯಾವೊಬ್ಬರೂ ಕೂಡ ಇದಕ್ಕೆ ಯಾವೊಬ್ಬ ಪೊಲೀಸ್ ಕೂಡ ಕಠಿಣ ಕ್ರಮ ಕೈಗೊಂಡಿಲ್ಲ. ಅವರಿಗೆ ಆ ಕಠಿಣ ಕ್ರಮ ಕೈಗೊಂಡಿದ್ದರೆ ಇವಾಗ Abdul Rahiman ಎಂಬ ಅಮಾಯಕ ವ್ಯಕ್ತಿಯನ್ನು ಕೊಲೆ ಮಾಡಲಿಕ್ಕೆ ಸಾಧ್ಯನೇ ಆಗುತ್ತಿರಲಿಲ್ಲ. ಇದಕ್ಕೆ ಯಾರು ಹೊಣೆ? ಇದಕ್ಕೆ ಹೊಣೆ ಯಾರು? ಇದಕ್ಕೆ ಹೊಣೆ ಯಾರು? ಇದಕ್ಕೆ ಹೊಣೆ ಕಮಿಷನರ್, ಮಂಗಳೂರು ಕಮಿಷನರ್ ಇದಕ್ಕೆ ಹೊಣೆ. ಓಕೆ, ಹಾ.
ಹಾ.
ನಮ್ಮ ಮೊದಲ ಬೇಡಿಕೆ ಅಮಾಯಕ ನಮ್ಮ ಮೊದಲ ಬೇಡಿಕೆ ಅಮಾಯಕ ಯುವಕ ಅಬ್ದುಲ್ ರಹಮಾನನ್ನು ಕೊಂದು ಕೊಲ್ಲಲು ಪ್ರಚೋದನೆ ಕೊಟ್ಟಂತಹ ಮೂವರು ರೌಡಿಗಳನ್ನು ಕೂಡಲೇ ಅರೆಸ್ಟ್ ಮಾಡಿ ಅವರನ್ನು ಬಂಧನಕ್ಕೊಳಗ ಮಾಡುದು. ಅವರ ಮೇಲೆ ಕೇಸ್ ಎಫ್ I R ಮಾಡಿ ಅವರನ್ನು ಒಳಗೆ ಹಾಕಬೇಕು. ಯಾರು ಪ್ರಚೋದನೆ ಮಾಡಿ ಅವರನ್ನು ಕೊಲ್ಲಿಸಿದಾರ ಅವರನ್ನು ಮೊದಲು ಅರೆಸ್ಟ್ ಮಾಡಬೇಕು. ಎರಡನೇ ಬೇಡಿಕೆ, ಇಲ್ಲಿ ನಮಗೆ ಗ್ರ ಸರ್ಕಾರದಿಂದ ವೈಫಲ್ಯ ಎದ್ದು ಕಾಣ್ತಾ ಇದೆ. ಈ ಸರ್ಕಾರದ ವೈಫಲ್ಯವನ್ನು ಸರಿಯಾಗುವುದಾದ್ರೆ ಯಾರೆಲ್ಲ ಇದಕ್ಕೆ ತಕ್ಷಣ ರಾಜೀನಾಮೆ ಕೊಟ್ಟವರನ್ನು ಹಿಂದಕ್ಕೆ ಕಳಿಸಬೇಕು. ಅಲ್ಲಿಯ ತನಕ ನಾವು ಈ ರಾಜೀನಾಮೆ ಪರ್ವ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಮುಂದುವರಿತಾ ಇರ್ತದೆ. ನಮ್ಮ ದಕ್ಷಿಣ ಕನ್ನಡದಲ್ಲಿ ರಾಜೀನಾಮೆ ಕೊಡೋ ಕೊಡಲಿಕ್ಕೆ ಮೊದಲ ಮೊದಲ ಕಾರಣವೇ ಸರ್ಕಾರದ ವೈಫಲ್ಯ. ಈ ಸರ್ಕಾರಕ್ಕಾಗಿ ನಾವು ಎಲ್ಲ ವಿಧದಲ್ಲೂ ಈ ಸರ್ಕಾರವನ್ನು ತಂದಂತಹ ಈ ನಮ್ಮ ಈ ಸಾರ್ವಜನಿಕ ಭ್ರಮ ನಿರಸನವಾಗಿದೆ. ಈಗ ಈ ಸರ್ಕಾರದಿಂದ ಯಾವುದೇ ಒಂದು ಭರವಸೆ ಇಲ್ಲ ಜನರಿಗೆ. ಆದ ಕಾರಣ ಈ ಸರ್ಕಾರದಿಂದ ಭರವಸೆ ಇರಬೇಕಾದ್ರೆ ಸರ್ಕಾರವು ಕೂಡಲೇ ಇದಕ್ಕೆ ಪ್ರತಿಸ್ಪಂದಿಸಬೇಕು. ಇದೇ ನಮ್ಮ ಬೇಡಿಕೆ.